Sri Chandanasiri Productions ನ ಸಮಸ್ತ ವೀಕ್ಷಕರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಆಗುತ್ತಾ ಇರುವಂತಹ ಇನ್ನೂರನೇ ವಿಡಿಯೋ ಆಗಿದೆ. ಜೊತೆಗೆ ನಮ್ಮ ಚಾನೆಲ್ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ದಾಟಿದೆ. ಈ ಶುಭ ಸಂದರ್ಭದಲ್ಲಿ ನಾವು ಒಂದು ಮೈಲಿಗಲ್ಲು ಆಗುವಂತಹ ವಿಡಿಯೋ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ವಿಡಿಯೋ ಪ್ರಸಾರ ಮಾಡುತ್ತಿದ್ದೇವೆ. ಒಂದು ಅರ್ಥಪೂರ್ಣ ವಿಡಿಯೋ ಇದಾಗಲಿ, ಜೊತೆಗೆ ಒಂದು ಮಹತ್ತರ ಕಾರ್ಯ ನಮ್ಮಿಂದ ಆಗಲಿ ಅನ್ನೋ ಆಶೆ ನಮ್ಮದು. ನಾನೇನೋ ನಿಮ್ಗೊಂದು ಇನ್ಸ್ಪಿರೇಷನ್ ಕೊಡೋಣ, ಮೋಟಿವೇಶನ್ ಕೊಡೋಣ ಅಂತ ಇದನ್ನ ಹೇಳ್ತಾ ಇರೋದು. ಇದು ಹೇಳೋ ಅಗತ್ಯ ಇಲ್ಲ, ಬಟ್ ಹೇಳ್ತಾ ಇದ್ದೀನಿ. ನಾನು ಬಿ ಎ ಆಗಿರೋದ್ರಿಂದ ನನಗೆ ಗೊತ್ತು, ಕೋಡಿಂಗ್ ಎಲ್ಲ ಗೊತ್ತು ನನ್ಗೆ. ಅಲ್ಲೆಲ್ಲೋ ಎಂ ಎನ್ ಸಿ ಕಂಪ್ನಿ ಮಾಡೋದ್ರ ಬದಲು ನಾನು ಇಲ್ಲೇ ಮಾಡಿದ್ದೆ. ನಂದೇ ನಾನೇ ಒಂದು ಸಾಫ್ಟ್ವೇರ್ ಮಾಡಿದ್ದೆ, ಬೇಕಾದ್ರೆ ಅದನ್ನ ತೋರಿಸ್ತೀನಿ ನಮ್ದು. ಸೊ ನಮ್ಗೆ ಇದಕ್ಕೆ ಈ ವಿಡಿಯೋ ಮಾಡೋದಕ್ಕೆ ನಮ್ಗೆ ಸಹಾಯ ಮಾಡ್ತಾ ಇದಾರೆ. ಅವ್ರದ್ದು ಒಂದು ಅಭಿಪ್ರಾಯ ತಿಳಿಸೋಣ ಅಂತ. ಲಕ್ಷ್ಮೀನಾರಾಯಣ ಅಂತ ಇವ್ರ ಹೆಸರು. ಡೀಪ್ ಆಗಿ ಹೋಗ್ತೀನಿ ನಾನು, ನೀವು ನೋಡಿದ್ರೆ ಗೊತ್ತಾಗುತ್ತೆ ಇದ್ರಲ್ಲೆಲ್ಲ ಎಷ್ಟು ಡೀಪ್ ಆಗಿ ಹೋಗ್ತೀನಿ ನಾನು. ಒಂದ್ ನೋಟಿಫಿಕೇಶನ್ ಬಂತು ಅಂದ್ರೆ ಜಾಬ್ ಡೀಟೇಲ್ ಆಗಿ ಹೋಗ್ತೀನಿ ನಾನು. ಅದ್ರಲ್ಲಿ ಏನೇನಿದೆ, ನಾನೊಂದು ಟ್ರಯಲ್ ಮಾಡ್ತೀನಿ. ಅಪ್ಲಿಕೇಶನ್ ಹಾಕಿ, ನಂದೇ ಫೋನ್ ನಂಬರ್ ಹಾಕಿ, ನಂದೇ ಇಮೇಲ್ ಐಡಿ ಹಾಕಿ, ಎಲ್ಲ ಸ್ಟೆಪ್ಸ್ಗೂ ಹೋಗ್ಬಿಟ್ಟು ನಾನು ಓಪನ್ ಮಾಡಿದಾಗ ಇದೆಲ್ಲ ಆನ್ಲೈನ್ ಆಯ್ತು. ಒಂದೊಂದಾಗಿ ಅಪ್ಲಿಕೇಶನ್ ಶುರು ಆಯ್ತು. K P S C online application, police online application, ಇಷ್ಟೊಂದು ಇರ್ಲಿಲ್ಲ, ಎಲ್ಲ ಆನ್ಲೈನ್ ಆಗಿರ್ಲಿಲ್ಲ, ಇನ್ನೂ ಕೆಲವು ಮ್ಯಾನ್ಯುಯಲ್ ಆಗಿ ಉಳ್ಕೊಂಡಿದ್ದು. ಸೊ ಆ ತರ ನಮ್ ಶಾಪ್ಗೆ ಹುಡ್ಕೊಂಡ್ ಬರ್ತಾ ಇದ್ರು. ಬೇರೆ ಕಡೆ ಹೋದ್ರು, ಊರ್ ಬಿಟ್ಟು ಹೋದ್ರು ಬರ್ತಾ ಇದ್ರು. ವಾರಕ್ಕೊಂದ್ಸಲ, ತಿಂಗಳಿಗೊಂದ್ಸಲ ಎಲ್ಲ ಬಂದು ಅಪ್ಲೈ ಅಪ್ಲಿಕೇಶನ್ ಹಾಕೋದು, ಈ ತರ ಎಲ್ಲ ಮಾಡ್ತಾ ಇದ್ರು. ಆಗ ನಾನು ಯೋಚನೆ ಮಾಡಿದ್ದು ಕರೋನಾ ಟೈಮಲ್ಲಿ, ಆನ್ಲೈನ್ ಇಷ್ಟು ಚೆನ್ನಾಗಿದೆಯಲ್ಲ, ಇಂಟರ್ನೆಟ್ ಎಲ್ಲ ಇದೆಯಲ್ಲ, ವಾಟ್ಸ್ಆಪ್ ಇದೆ, ವಾಟ್ಸ್ಆಪ್ ಅಲ್ಲೇ ತಗೊಂಡು ಅಪ್ಲಿಕೇಶನ್ ಹಾಕ್ಬೋದಲ್ಲ, ಅಥವಾ ಅಟ್ಲೀಸ್ಟ್ ಅಪ್ಡೇಟ್ಸ್ ಕೊಡ್ಬೋದಲ್ಲ ಅಂತ ಈ ಟೈಮಲ್ಲಿ two thousand twenty twenty one ಟೈಮಲ್ಲಿ ಈ ವಾಟ್ಸ್ಆಪ್ ಗ್ರೂಪ್ ನ ಸ್ಟಾರ್ಟ್ ಮಾಡಿದ್ದು. ಏನು ನಡ್ಸ್ಕೊಂಡ್ ಬಂದ್ವಿ ಇಲ್ಲಿವರೆಗೂ ಒಂದು ಇತಿಹಾಸ. ಈ ಈ ಟೈಮ್ಗೆ ಇವತ್ತಿಗೆ ಇಷ್ಟ ಆಗಿದೆ, ಇಷ್ಟು ಜನ ಮೆಂಬರ್ಸ್ ಬಂದಿದ್ದಾರೆ. ಈಗ ನೆಕ್ಸ್ಟ್ ನಾನು ಏನಿದು ಪೇಯ್ಡ್ ಮೆಂಬರ್ಶಿಪ್ ಅಂತ ಹೇಳ್ತಾ ಇದೀನೋ ಅದ್ರ ಬಗ್ಗೆ ಮಾತಾಡ್ತೀನಿ. ಈ ಒಂದು ಮಾಸ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು, ಈ ತಿಂಗಳಲ್ಲಿ ನಾವು ನಮ್ಮ ಚಾನೆಲ್ನಲ್ಲಿ ಕೇವಲ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಮಾತ್ರ ಪ್ರಸಾರ ಮಾಡಬೇಕೆಂದು ನಿರ್ಧರಿಸಿದ್ದೇವೆ. ಹಾಗಾಗಿ ಇದನ್ನು ನಾವು Udyoga Maale ಮಂತ್ ಅಂತ ಕರೆಯೋಕೆ ಇಷ್ಟ ಪಡುತ್ತೇವೆ. ಈ ಸರಣಿಯಲ್ಲಿ ನಾವು ಸಾಕಷ್ಟು ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು, ಅಂದರೆ ಅಪ್ಲಿಕೇಶನ್ ಹಾಕುವ ಬಗ್ಗೆ, ದಾಖಲೆಗಳನ್ನು ಮಾಡಿಟ್ಟುಕೊಳ್ಳುವ ಬಗ್ಗೆ, ಜಾಬ್ಗೆ ತಯಾರಿ ಮಾಡಿಕೊಳ್ಳುವ ಬಗ್ಗೆ, ಪರೀಕ್ಷಾ ಮಾದರಿ, ಪೂರಕ ಪುಸ್ತಕಗಳು, ಪರೀಕ್ಷಾ ವಿಧಾನ ಇತ್ಯಾದಿ ಅನೇಕ ವಿಚಾರಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳಲಿದ್ದೇವೆ. ನನ್ನ ಜೊತೆ ನಮ್ಮ ಸಂಸ್ಥೆಗೆ, ಅಂದರೆ ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ದೀರ್ಘಕಾಲದಿಂದ ಮೆಂಬರ್ಗಳಾಗಿರುವ ನಂಬಿಕಾರ್ಹರಾದ ಇಬ್ಬರನ್ನು ಕರೆಸಿ ಅವರಿಂದಲೂ ಕೂಡ ಸಾಕಷ್ಟು ಮಾಹಿತಿಗಳನ್ನು ಸಂಗ್ರಹಿಸಿದ್ದೇವೆ. ತಮ್ಮ ಅನುಭವ ಅನಿಸಿಕೆಗಳನ್ನು ನಮ್ಮೊಡನೆ ಹಂಚಿಕೊಂಡಿದ್ದಾರೆ. ಜೊತೆಗೆ ನಮ್ಮ ಈ ಹೊಸ ಪೇಯ್ಡ್ ಮೆಂಬರ್ಶಿಪ್ ಅನ್ನೋ ಕಾನ್ಸೆಪ್ಟ್ ಏನಿದೆ ಅದರ ಕುರಿತ ವಿವರಗಳನ್ನು ಸಂಪೂರ್ಣವಾಗಿ ನೀಡಲಿದ್ದೇವೆ. ಅದರ ಲಾಭಗಳ ಬಗ್ಗೆ, ಪ್ರಯೋಜನಗಳ ಬಗ್ಗೆ ತಿಳಿಸಿಕೊಡಲಿದ್ದೇವೆ.
ತರ ವಿಡಿಯೋ ಮಾಡ್ತಾ ಇದ್ದೀವಿ. ಮೊದ್ಲು Udyoga Maale ಅಂತಾನೆ ಸ್ಟಾರ್ಟ್ ಮಾಡಿದ್ ನಾವು. ರವಿಚಂದ್ರನ ಶಾಂತಿ ಕ್ರಾಂತಿ ಯಾರು ನೋಡ್ಲಿಲ್ಲ. ನೆಕ್ಸ್ಟ್ ಬಂದಿದ್ ರಾಮಾಚಾರಿ ನೋಡಿದ್ರು. ಜನಕ್ಕೆ ಯಾವ್ದು ಬೇಕೋ ಅದನ್ನ ತಾನೇ ನಾವು ಕೊಡ್ಬೇಕು. ನಾನು ಆ ತರನೇ ಮಾಡ್ತೀನಿ. ಇನ್ನೂರನೇ ವಿಡಿಯೋ ಆಗಿರೋದ್ರಿಂದ ನಾವು ಸ್ವಲ್ಪ ಬೇರೆ ಇನ್ಫಾರ್ಮೇಶನ್ ಹೇಳ್ಬೇಕು. ಬೇರೆ ನಮ್ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಅವ್ರಿಗೂ ಸ್ವಲ್ಪ ನಮ್ ಬಗ್ಗೆ ಹೇಳ್ಕೋಬೇಕು. ಅದಕ್ಕೋಸ್ಕರ ನಾನು ಇವನ್ನೆಲ್ಲ ಹೇಳ್ತಾ ಇದ್ದೀನಿ. ಇದರಲ್ಲಿ ಒಂದು ನಾನ್ ನೋಡ್ದಂಗೆ ಒಂದ್ ಐವತ್ತು ಜನ ಸೀರಿಯಸ್ ಆಗಿ ಅದನ್ನ ಯೂಸ್ ಮಾಡ್ಕೊಂತ ಇದ್ದಾರೆ. ಇವರೆಲ್ಲ ಇದ್ದಾರೆ, ಸೇರ್ಸ್ಕೊಂಡಿದೀವಿ ನಾವು. ಇವರು ಮೆಂಬರ್ಸ್ ಆಗಿ ಮುಂದೆ ಉಳ್ಕೋಬೇಕಂದ್ರೆ ನಾವು ಏನೋ ಒಂದು ಚಾರ್ಜ್ ಮಾಡ್ಬೇಕಲ್ಲ, ಉಳಿಸ್ಕೊಳ್ಳೋದಕ್ಕೆ ಪೇ ಪೇ ಮಾಡ್ಬೇಕಲ್ಲ ಅವರು. ನಾನು ಏನ್ ಮಾಡ್ತಾ ಇದ್ದೀನಿ, ಇರೋರ್ಗೆ ಆಲ್ರೆಡಿ ಇರೋರು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನಾವು ಏನ್ ಮಾಡ್ತೀವಿ, ನಿಮ್ಗೆ ಏನ್ ಅನುಕೂಲ ಆಗುತ್ತೆ ಅದರಲ್ಲಿ ಅಂತ. ಜಸ್ಟ್ ಮೆಂಬರ್ಶಿಪ್ ಅಲ್ಲ, ಅದರಿಂದ ನಿಮ್ಗೊಂದು ಅಡ್ವಾಂಟೇಜ್ ಇದೆ. ಏನು ಅಂತಂದ್ರೆ ಈ
ಈ ವಿಡಿಯೋ ಸರಣಿಯನ್ನು ಕುತೂಹಲದಿಂದ ನಿರೀಕ್ಷಿಸಿ. ನಿಮ್ಮೆಲ್ಲ ಬಂಧು ಮಿತ್ರರೊಂದಿಗೆ, ಸಹೋದ್ಯೋಗಿಗಳೊಂದಿಗೆ, ಸಹ ವಿದ್ಯಾರ್ಥಿಗಳೊಂದಿಗೆ ಈ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಅವರಿಗೆ ನಮ್ಮ ಚಾನೆಲ್ ಅನ್ನು ಪರಿಚಯಿಸಿ. ನಾವು ಇನ್ನಷ್ಟು ಇಂತಹ ಕಾರ್ಯಗಳನ್ನು ಮಾಡಲು ಪ್ರೋತ್ಸಾಹಿಸಲು ನಿಮ್ಮಲ್ಲಿ ವಿನಂತಿ.
ಎಂ ಒನ್ ಎಂ ಟು ಅಂತ ಹಾಕೊಂಡು ಹೋಗ್ತೀವಿ, ಫೋಟೋ ಹಿಡಿದ್ಬಿಟ್ಟು ಕಳ್ಸ್ಬಿಡ್ತೀರಾ, ಮಸ್ತ್ ಮಸ್ತ್ ಆಗಿರೋದು. ನಾಳೆ ದಿವಸ ನಿಮ್ ತೊಂದರೆ ಆಗ್ಬೋದು. ಅದು ಡಿಪಾರ್ಟ್ ನಿಮ್ ಕೆಲಸ ಸಿಕ್ತು ಅಂತ ಅನ್ಕೊಳ್ಳಿ, ವೆರಿಫಿಕೇಶನ್ ಬರ್ತಾರೆ, ಕರೀತಾರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ, ಅಲ್ಲಿ ಚೆಕ್ ಮಾಡ್ತಾರೆ ನೀವು ಸ್ಕ್ಯಾನ್ ಮಾಡಿ ಹಾಕಿರೋದು, ಫಿಸಿಕಲ್ ಕಾಪಿನೂ ನೋಡ್ತಾರೆ. ಯಾರೋ ಎಂ ಟ್ವೆಂಟಿ ಸೆವೆನ್ ಕಾಂಟ್ಯಾಕ್ಟ್ ಮಾಡಿದ್ರು ನನ್ಗೆ ಜಾಬ್ ಹಾಕಿ ಅಂತ, ಇಪ್ಪತ್ತೇಳನೇ ಫೈಲ್ ಓಪನ್ ಮಾಡಿದ ತಕ್ಷಣ ನಮ್ ಇದು ಶೀಟ್ ಓಪನ್ ಮಾಡ್ತೀನಿ, ಅಲ್ಲೂ ಇಪ್ಪತ್ತೇಳನೇ ಫೋಲ್ಡರ್ ಓಪನ್ ಮಾಡ್ತೀವಿ ಎಂ ಟ್ವೆಂಟಿ ಸೆವೆನ್ ಸಿಸ್ಟಮ್ ಅಲ್ಲಿ, ಎರಡು ಓಪನ್ ಮಾಡಿ ಇಟ್ಕೊಂತೀವಿ. ಅಲ್ಲಿಂದ ಕಾಪಿ ಪೇಸ್ಟ್ ಮಾಡ್ಕೊಂತೀವಿ ಜಾಬ್ಗೆ ಹಾಕುವಾಗ ಅಪ್ಲಿಕೇಶನ್ ಲಿಂಕ್ಗೆ. ನಮ್ಗೆ ಕಂಪ್ಯೂಟರ್ ಕರೆಕ್ಟ್ ಆಗಿ ಗೊತ್ತಿರೋದ್ರಿಂದ ನಾವು ಈ ತರ ಮಾಡ್ತೀವಿ. ಅದಾದ್ಮೇಲೆ ಮೂವತ್ತನೇ ತಾರೀಕು ಆದ್ಮೇಲೆ ಡಿಸೆಂಬರ್ ಒಂದರಿಂದ
ಅದಕ್ಕಾಗಿಯೇ ನಾವು ಈ ಕಾರ್ಯಕ್ರಮಕ್ಕೆ Udyoga Maale ಎಂದು ಹೆಸರು ಇಟ್ಟಿರುವುದು. ಎಲ್ಲಾ ಕಡೆ ನೋಡುವಂತೆ ಇದು ಉದ್ಯೋಗ ಮೇಳ ಅಲ್ಲ. ಅಂತಹ ಜಾಬ್ ಸಂತೆಗೆ ಹೋದರೆ ನೀವು ಕಳೆದು ಹೋಗುತ್ತೀರಿ. ಅಲ್ಲಿರುವ ವೈಭವಗಳನ್ನು ನೋಡಿದರೆ ನಿಮ್ಮ ಉತ್ಸಾಹ ಕುಗ್ಗಬಹುದು. ಆದರೆ ಇದು Udyoga Maale. ಇಲ್ಲಿ ನಿಮಗೆ ನಾವು ವೈಯಕ್ತಿಕವಾಗಿ ಉದ್ಯೋಗಗಳ ಬಗ್ಗೆ ನಂಬಿಕೆ, ಉತ್ಸಾಹ, ದೀರ್ಘವಾಗಿ ಅಧ್ಯಯನ ನಡೆಸಿ ಕಲೆ ಹಾಕಿದ ಮಾಹಿತಿಗಳನ್ನು ನೀಡುತ್ತೇವೆ. ಪ್ರತಿಯೊಬ್ಬರ ಕೊರಳಿಗೆ ಒಂದು ಉದ್ಯೋಗ ಮಾಲೆ ಬೀಳಲಿ ಎಂಬುದು ನಮ್ಮ ಆಶಯ. ಅದರಲ್ಲೂ ಇನ್ನು ಮುಂದೆ ಸಾಕಷ್ಟು ಸರ್ಕಾರಿ ಉದ್ಯೋಗಗಳ ಪ್ರಕ್ರಿಯೆ ಶುರುವಾಗುವುದರಿಂದ, ಜೊತೆಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕುವ ವಿಧಾನವು ಸಾಕಷ್ಟು ಕ್ಲಿಷ್ಟಕರವಾಗಿರುವುದರಿಂದ ಪ್ರೊಫೈಲ್ ಕ್ರಿಯೇಟ್ ಮಾಡುವುದು, ಹಲವಾರು ಬಾರಿ ಒಟಿಪಿಗಳನ್ನು ಪಡೆಯುವುದು, ಅಪ್ಲಿಕೇಶನ್ನಲ್ಲಿ ನಾನಾ ಬಗೆಯ ವೆರಿಫಿಕೇಶನ್ ಸ್ಟೇಜಸ್ ಇರುವುದರಿಂದ ಇನ್ನು ಮುಂದೆ ಹೋದಂತೆ ಅಪ್ಲಿಕೇಶನ್ ಹಾಕುವುದು ಮತ್ತಷ್ಟು ಕಷ್ಟಕರವಾಗಬಹುದು.
ವಾಟ್ಸಪ್ ಅಲ್ಲಿ ಆಗ್ಲಿ, ಗ್ರೂಪ್ ಅಲ್ಲಿ ಆಗ್ಲಿ, ಪ್ರತಿಯೊಂದು ನೋಟಿಫಿಕೇಶನ್ ಆಗ್ಲಿ, ಪ್ರತಿಯೊಂದು ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಹಾಗಾಗಿ ನೀವು Chandanasiri ಸೈಬರ್ ಬಂದು ಅಪ್ಲಿಕೇಶನ್ ಹಾಕಿ ಒಳ್ಳೆ ಅನುಕೂಲ ಪಡ್ಕೋಬೇಕಂತಲ್ಲಿ ನನ್ನಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಹಾಗೆ ನೀವು ಒಂದು ವೇಳೆ ನಿಮಗೆ ಫೀಸ್ ಕಟ್ಟಿ ತರಬೇತಿಗಳನ್ನ ಕೋಚಿಂಗ್ ಸೆಂಟರ್ಗೆ ಹೋಗಿ ತರಬೇತಿ ತಗೋಬೇಕಾದ್ರೆ ಸಾಧ್ಯ ಆಗಿಲ್ಲ ಅಂದ್ರೆ ನೀವು ಉಚಿತ ಸರ್ಕಾರದಿಂದ ಉಚಿತ ಕೋಚಿಂಗ್ ಸೆಂಟರ್ಗಳನ್ನು ಅರ್ಜಿ ಮೂಲಕ ಆಹ್ವಾನಿಸ್ತಾರೆ. ಎಲ್ಲಾನು ತುಂಬಾ ಚೆನ್ನಾಗಿ ಹಾಕ್ತಿರ್ತೀರ, ನಂಗೆ ಅದೇ ಇಷ್ಟ ಆಗೋದು ತುಂಬಾನು. ಹಾಗಾಗಿ ಆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನು ಮಿಸ್ಟೇಕ್ ಇರಬಾರ್ದು. ಮಾರ್ಕ್ಸ್ ಕಾರ್ಡ್ ಇಂದ ಹಿಡಿದು ಕನ್ನಡ ಮೀಡಿಯಂ ಇಂದ ಹಿಡಿದು ಗ್ರಾಮೀಣ, ರೂರಲ್, ಪ್ರತಿಯೊಂದು ಅಪ್ಲಿಕೇಶನ್ ಕರೆಕ್ಟ್ ಆಗಿದ್ರೆ ಬಂದ್ರೆ ಮಾತ್ರ ಅಪ್ಲಿಕೇಶನ್ ಹಾಕಿ.
ಇವರು ಇನ್ಮೇಲೆ ಎಡಿಟ್ ಮಾಡ್ತಾರೆ, ಬೇಡದಿರೋ ಇರೋ ಕಮೆಂಟ್ಸ್ ಗಳನ್ನ ಡಿಲೀಟ್ ಮಾಡ್ತಾರೆ. ಮತ್ತೆ ಇವ್ರನ್ನ ಡೈರೆಕ್ಟ್ ಆಗಿ ನೀವು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಇವ್ರನ್ನ. ನೀವು ಹೇಳಿದ್ರಲ್ಲ ಅವರು, ಅವ್ರ ಕಡೆಯಿಂದ ಏನೇನ್ ಸಹಾಯ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಗೊತ್ತಾಯ್ತಲ್ಲ. ಕೋಚಿಂಗ್ ಬಗ್ಗೆ ಇರ್ಬೋದು, ಬುಕ್ಸ್ ಬಗ್ಗೆ ಇರ್ಬೋದು, ಎಕ್ಸಾಮ್ಗೆ ಯಾವ ತರ ನೆಕ್ಸ್ಟ್ ಆ ಕ್ವಶನ್ ಕೇಳ್ತೀನಿ ಇವ್ರಿಗೆ.
ಪಾಪ ಗ್ರಾಮೀಣ ಭಾಗದಿಂದ ಬಂದಿರ್ತಾರೆ ಬಡವರು, ಪಾಪ ಆರ್ಥಿಕ ಸಮಸ್ಯೆಯಿಂದ ಪಾಪ ದುಡ್ಡು ಕಟ್ಟಕ್ ಆಗಲ್ಲ ಅಂತವ್ರು ಏನ್ ಮಾಡ್ಬೋದು, ಈ ಫ್ರೀ ಕೋಚಿಂಗ್ಗಳು ಕಾಲ್ ಮಾಡ್ತಾರೆ. ಅಂತ ಟೈಮಲ್ಲಿ ಒಂದ್ ತಿಂಗಳು ಎರಡ್ ತಿಂಗಳು ಅಧ್ಯಯನ ಮಾಡಿ ಆ ಎಕ್ಸಾಮ್ ಬರ್ದ್ರೆ ಆದ್ರೆ ಅವ್ರ ಒಂದ್ ವೇಳೆ ತೇರ್ಗಡೆ ಆದ್ರೆ ಅದು ಲಿಸ್ಟ್ ಬರುತ್ತೆ, ಅವರು ಯಾವ ಕೋಚಿಂಗ್ ಸೆಂಟರ್ ಬೇಕಾದ್ರೂ ಆಯ್ಕೆ ಮಾಡ್ಕೋಬಹುದು. ಹಾಗೆ ನನ್ನ ಗ್ರೂಪ್ ನಲ್ಲಿರೋ ಎಲ್ಲಾ ಸದಸ್ಯರಿಗೂ ಕೇಳ್ಕೊಳ್ಳೋದಷ್ಟೇ, ನನ್ನ ಬಳಿ ಇಲ್ದಿರೋ ಬುಕ್ಸ್ ನ ನೀವು ಅಷ್ಟೇ ನಿಮ್ಮ ಬಳಿ ಯಾವ್ದನ್ನ ಇದ್ದಾಗ ಯಾರನ್ನ ಗ್ರೂಪ್ ಅಲ್ಲಿ ನನ್ಗಿಂತ ಬುಕ್ ಜೆರಾಕ್ಸ್ ಬೇಕಂದಾಗ ನೀವು ತಂದು ಕೊಟ್ರೆ ತುಂಬಾ ಉಪಯೋಗ ಆಗುತ್ತೆ. ಎಷ್ಟೋ ಎಷ್ಟೋ ಮೆಂಬರ್ಸ್ಗೆ ಪಾಪ ಅನುಕೂಲ ಆಗುತ್ತೆ. ಪಾಪ ಕೆಲವು ಟೈಮಲ್ಲಿ ಬುಕ್ಸ್ ತಗೊಳಕ್ಕಾಗಲ್ಲ ಕೆಲವರಿಗೆ.
Udyoga Maale ನಿಮ್ ಕೊರಳಿಗೆ ಬೀಳ್ಬೇಕು, ನೀವ್ ಒಂದ್ ಸ್ವೀಟ್ ನಮಗ್ ಕೊಡ್ಬೇಕು, ಅದೇ ಇದ್ರದ್ದು ಫೈನಲ್ ಉದ್ದೇಶ ಇದೆ ಅಲ್ವಾ ಇದನ್ನ ಮಾಡ್ತಾ ಇರೋದು. ಸೊ ಆ ತರ ಒಂದ್ ಆಗೋದಕ್ಕೆ ಏನೇನ್ ಬೇಕೋ ಅದನ್ನೆಲ್ಲ ಮಾಡೋಣ ಇನ್ಮೇಲೆ. ವಸುದೈವ ಕುಟುಂಬ ನಮ್ದೆಲ್ಲ ಸರ್ವೇ ಜನ ಸುಖಿನೋ ಭವಂತು, ಅದು ಅದೆಲ್ಲ ಇದೆ ನಮ್ದು. ಇನ್ನು ಒಂದ್ ಒಳಗಡೆ ಆತ್ಮದಲ್ಲಿದೆ, ಅದು ಆಚೆ ಬರ್ಬೇಕು. ಆಚೆ ಬರಕ್ಕೆ ಈ ಒಂದ್ ಪ್ರಯತ್ನ ಒಬ್ರಿಗೊಬ್ರು ಆಗ್ಬೇಕು. ರಿವಿಷನ್ ಮಾಡೋದಕ್ಕೆ ಬುಕ್ ಕೊಡ್ಬೇಕು, ಬಡವ್ರಿಗಾದ್ರೆ ಫ್ರೀ ಆಗಿ ಕೊಡಿ. ನಿಮ್ ಕೆಲಸ ಸಿಕ್ಕ ಮೇಲೆ ಯಾಕೆ ಇಟ್ಕೋತೀರಾ ನೀವು?
ಆಮೇಲೆ ಅದ್ರ ಆಪೋಸಿಟ್ ಯವನಿಕಾ ಅಂತಿದೆ, ಅಲ್ಲೂ ಬೇಕಾದ್ರೂ ಓದ್ಬೋದು. ಇನ್ನು ವಿಜಯನಗರದಲ್ಲಿ ಬಂದ್ರೆ ಅಂಬೇಡ್ಕರ್ ಗ್ರೌಂಡ್ ಹತ್ರ ಒಂದು ಬಸವೇಶ್ವರ ನಗರದಲ್ಲಿ ಅಲ್ಲಿ ದೊಡ್ಡ ಲೈಬ್ರರಿ ಇದೆ, ಅಲ್ಲೂ ಅಧ್ಯಯನ ಮಾಡ್ಬೋದು. ಆಮೇಲೆ ವಿಜಯನಗರದಲ್ಲಿ ಸೆಂಟ್ರಲ್ ವಿಜಯನಗರ ಅಂತ ಇದೆ, ಅಲ್ಲೂ ಬೇಕಾದ್ರೆ ಅಧ್ಯಯನ ಮಾಡ್ಬೋದು. ಮತ್ತೆ R C R P C layout ಅಂತಿದೆ, ಅಲ್ಲೂ ಲೈಬ್ರರಿ ಇದೆ, ಆ ಫ್ರೀ ಫ್ರೀ ಇದೆ.
ಇವೆಲ್ಲ ಫ್ರೀ ಮೆಂಬರ್ಶಿಪ್
ಆಮೇಲೆ ವಿಷ್ಣುವರ್ಧನ್ ಅಂತಿದೆ, ಕೆಲವೊಂದು ಮೆಂಬರ್ಶಿಪ್ ಇದಾವೆ. ಆಮೇಲೆ ದೇಶ, ಕರ್ನಾಟಕ ರಾಜ್ಯ ಅಂತ ಬಂದಾಗ ಇಡೀ ದೇಶದ ರಾಜ್ಯಗಳ ಬಗ್ಗೆ ಎಲ್ಲ ಅಧ್ಯಯನ ಮಾಡ್ಬೇಕಾಗ್ತದೆ. ಆಮೇಲೆ ಕೇಂದ್ರ ಸರ್ಕಾರ ಯಾವ ತರ ಯೋಜನೆಗಳು ತಂದ್ರು, ಯಾವ ಕಾರ್ಯಕ್ರಮಗಳು ತಂದ್ರು, ರೈತರಿಗೆ, ಮಕ್ಕಳಿಗೆ, ಮಹಿಳೆಯರಿಗೆ, ಮತ್ತೆ ಹಿರಿಯರಿಗೆ ಏನೇನು ಯೋಜನೆಗಳು ತಂದ್ರು, ಆರೋಗ್ಯ ವಿಷಯದಾಗ್ಲಿ, ಆಮೇಲೆ ಶಿಕ್ಷಣದಲ್ಲಾಗ್ಲಿ, ಉನ್ನತ ಶಿಕ್ಷಣ, ಇದಾಗ್ಲಿ, ಬ್ಯಾಂಕ್ ವ್ಯವಸ್ಥೆ ಆಗ್ಲಿ, ಆಮೇಲೆ ಇವನ್ನೆಲ್ಲ ಅಧ್ಯಯನ ಮಾಡ್ಬೇಕಾಗತ್ತೆ. ಆಮೇಲೆ ಕರ್ನಾಟಕ ವಿಷಯಕ್ಕೆ ಬಂದ್ರೆ ಅಷ್ಟೇ, ಈಗ ಗ್ಯಾರಂಟಿಗಳು ಯೋಜನೆ ಮಾಡವ್ರೆ, ಅವು ಎಷ್ಟೋ ಸಲ ಕೊಟ್ಟವ್ರೆ ಸರ್. ಈಗ ನಂಬ್ತೀರ ಬಿಡ್ತೀರ, ಇಡೀ ಕರ್ನಾಟಕದಲ್ಲಿ ಮಹಿಳೆಯರಿಗಿರೋಷ್ಟು ಯೋಜನೆಗಳು ಯಾರಿಗೂ ಇಲ್ಲ. ಹಂಗಾಗಿ ಮಹಿಳೆಯರಿಗೆ ಇಂಥವೆಲ್ಲ ಓದ್ಬೇಕಾಗುತ್ತೆ. ನ್ಯೂಸ್ ಪೇಪರ್ ಸರ್, ನನ್ನ ಹತ್ರ ನಿಜವಾಗ್ಲೂ ಹೇಳ್ತೀನಿ, ಫಿಫ್ಟೀನ್ ಇಯರ್ಸ್ ನ್ಯೂಸ್ ಪೇಪರ್ ನನ್ನ ಹತ್ರ ಇದೆ. ಫಿಫ್ಟೀನ್ ಇಯರ್ಸ್ ನ್ಯೂಸ್ ಪೇಪರ್ ಪ್ರತಿದಿನ ನಾನು ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಗಂಟ ನ್ಯೂಸ್ ಪೇಪರ್ ಅಧ್ಯಯನ ಮಾಡ್ತೀನಿ ನಾನು. ಹಂಗಾಗಿ ಎಷ್ಟು ಕರೆಂಟ್ ಅಫೇರ್ಸ್ ಓದ್ತಾರೋ ಅಷ್ಟು ಸಕ್ಸಸ್ ಆಗ್ಬೋದು ಸರ್. ನಾಲ್ಕು ಆಪ್ಷನ್ಸ್ ಇದ್ದಾಗ ಆ ಆನ್ಸರ್, ಆ ನಾಲ್ಕು ಆಪ್ಷನ್ಸ್ ಇನ್ನೊಂದು ಕ್ವಶನ್ಗೆ ಆನ್ಸರ್ ಆಗಿರ್ತದೆ. ಎಷ್ಟೋ ಸಲ ಹಂಗೂ ಗೆಸ್ ಮಾಡಿ ಆ ತರನು ಆಗಿರ್ತದೆ.
ಆ ತರನು ಆಗಿದೆ. ಅದಕ್ಕೆ ನಾನು ಹೇಳೋದು, ಪದೇ ಪದೇ ಎರಡು ವರ್ಷ ಮೂರು ವರ್ಷ ಬರೀತಾ ಇರ್ಬೇಕು, ನಿಮ್ಗೆ ಒಂದು ಗ್ರಿಪ್ ಸಿಕ್ಬಿಡುತ್ತೆ, ಹಾ ಐಡಿಯಾ ಸಿಕ್ಬಿಡುತ್ತೆ.
ಹ್ಮ್ ಹೌದು ಹೌದೌದು. ನಮ್ಗೆ ನಾನ್ ನಾನ್ ಹೇಳ್ತೀನಿ, ನಾನ್ ಪ್ರತಿ ಸಲ ಎಕ್ಸಾಮ್ಗೆ ಹೋದಾಗ ನನ್ನ ನನ್ನ ಅಧ್ಯ ನನ್ನ ತಯಾರಿ ಹೆಂಗೆ ಇರುತ್ತಂದ್ರೆ, ಮ್ಯಾಕ್ಸಿಮಮ್ ಒಂದು ಟೆನ್ ಮೆಂಬ ಟೆನ್ ಮಾರ್ಕ್ಸ್ ಬಂದೇ ಬಂದಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಒಂದ್ ಹತ್ತು ಮಾರ್ಕ್ಸ್ ನನ್ ಗೆಸ್ಸಿಂಗ್ ಮಾಡ್ಕೊಂಡು ಹೋಗಿರ್ತೀನಿ, ಆ ಆನ್ಸರ್ ಕ್ವಶನ್ ಬಂದೇ ಬಂದಿರ್ತದೆ.
ಹ್ಮ್ ಪೇಪರ್ ಏನಾದ್ರು ನಮಗ್ ಕೊಟ್ರೆ ನಾವು ಅದನ್ನ ಶೇಖರಣೆ ಮಾಡಿ ಇಟ್ಕೊಂಡಿರ್ತೀವಿ.
ಹ್ಮ್ ಹೌದು, ನಾನೇ ನಾನೇ
ನಾಳೆ ದಿವಸ ಹಾ ನೀವು ಉದಾಹರಣೆಗೆ ಆತರ ಇನ್ನೂ ಒಂದಷ್ಟು ಜನ, ಯಾಕಂದ್ರೆ ನೀವೇ ಎಲ್ಲಾ ಬರೆಯಲ್ಲ ಅಲ್ವಾ, ಇನ್ನು ಕೆಲವರು ಇನ್ನೂ ಕೆಲವು ಜಾಬ್ಗಳನ್ನ ಬರೀತಾರೆ.
ಹ್ಮ್ ಹಾ
ಅವ್ರು ಏನಾದ್ರು ತಂದು ಕೊಟ್ರೆ ನಮ್ಗೆ, ನೀವ್ ಇಟ್ಕೊಂಡು ಅದ್ ಪ್ರಯೋಜನ ಇಲ್ಲ ಅಂತ ಅನ್ಸುತ್ತೆ, ಅಥವಾ ನಿಮ್ಗೆ ಎಲ್ಲಿವರೆಗೂ ಉಪಯೋಗ ಇರುತ್ತೋ ಅಲ್ಲಿವರೆಗೂ ಇಟ್ಕೋಬಹುದು.
ಹ್ಮ್ ಮೊದ್ಲು ನಾಲ್ಕು ಆಪ್ಷನ್ಸ್ ಇತ್ತು.
ಹ್ಮ್
ಈಗ ಏನ್ ಮಾಡಿದೆ ಸರ್ಕಾರ, ಈ ಅನ್ಯ ಮಾರ್ಗಗಳು ಇಡಬಾರ್ದು, ಆಮೇಲೆ ದುರುಪಯೋಗ ಪಡಿಸ್ಕೋಬಾರ್ದು, ಒಬ್ಬ ಕಾಂಪಿಟೇಟಿವ್ ಆದವನು ಪ್ರಾಮಾಣಿಕವಾಗಿ ಆ, ಪ್ರಯತ್ನ ಮಾಡೋರ್ಗೆ ಕೆಲಸ ಸಿಗ್ಬೇಕು ಅಂತೇಳಿ. ಆಮೇಲೆ ತಮಿಳ್ನಾಡು ಸರ್ಕಾರ ಒಂದು ಜಾರಿಗೆ ತಂತು, ಈ ಆಪ್ಷನ್ಸ್ ಅಲ್ಲಿ ಐದನೇ ಆಪ್ಷನ್ಸ್ ಅಂತ ಕೊಟ್ಟವ್ರೆ, ಐದನೇ ಆಯ್ಕೆ.
ಹ್ಮ್
ಆ, ಸಾರ್ಗೆ ತುಂಬಾ ಧನ್ಯವಾದಗಳು ಹೇಳ್ಬೇಕು. ಯಾಕಂದ್ರೆ ಈ ಗ್ರೂಪ್ ನಲ್ಲಿ ಇಷ್ಟು ಸ್ಪರ್ಧೆಗಳು, ಇಷ್ಟು ಗ್ರೂಪ್ ಮಾಡಿ ಒಳ್ಳೆ ಅನುಕೂಲ ಮಾಡ್ತಿದ್ದೀರಾ. ಆಮೇಲೆ ಸಮಯಕ್ಕೆ ಸರಿಯಾಗಿ ಅಪ್ಡೇಟ್ ಕೊಡ್ತೀರಾ. ಆಮೇಲೆ ಗ್ರೂಪ್ ಕ್ರಿಯೇಟ್ ಮಾಡಿದ್ರಿ, ಅದು ಎಷ್ಟೋ ಅನುಕೂಲ ಆಯ್ತು.
ಉದ್ಯೋಗಾಕಾಂಕ್ಷಿಗಳಿಗೆ ಒಳ್ಳೇದಾಗ್ಲಿ, ಹಾ ಎಲ್ರಿಗೂ ಮಾಹಿತಿಗಳು ಸಿಗ್ಲಿ. ಗವರ್ಮೆಂಟ್ ಕೆಲಸದಲ್ಲಿ ಆದಷ್ಟು ಆದಷ್ಟು ಪ್ರಾಮಾಣಿಕವಾದವರು, ನನ್ನ ಒಂದು ನನ್ನ ಒಂದು ಕೂಗು ಅದು, ಆದಷ್ಟು ಪ್ರಾಮಾಣಿಕವಾಗಿರೋರು, ಹಾ ಕಷ್ಟಪಟ್ಟು ಕೆಲಸ ಮಾಡೋರು. ಯಾಕಂದ್ರೆ ಅದಕ್ಕೊಂದು ಕೆಟ್ಟ ಒಂದು ಆರೋಪ ಇದೆ ಸರ್ಕಾರಿ ಉದ್ಯೋಗ ಅಂತ ಅಂದ್ರೆ, ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಕ್ ಬೇಡ. ಏನೋ ಒಂದಿದೆ ಅಲ್ಲಿ ಸೋಂಬೇರಿಗಳಿದ್ದಾರೆ, ಇದು ಏನೋ ಬೇಡ, ಚೆನ್ನಾಗಿರೋರು ಹೋಗಿ, ಪ್ರತಿಭಾವಂತರು ಹೋಗಿ.
ಅದೇ ಸರ್.
ನೀವು ಸುಮ್ಮನೆ ಇದ್ದೀರಾ, ಯಾರು ಹೋಗ್ತಾ ಇದ್ದಾರೆ. ಕ್ಲೀನ್ಲಿನೆಸ್, ಕ್ಲೀನ್ ಇಂಡಿಯಾ ಅಂತ ಒಂದು ಕಾನ್ಸೆಪ್ಟ್ ಇದೆ ಅಂತ, ಅದನ್ನ ಏನೋ ಒಂದು ಹೇಳ್ತಾ ಇದೀನಿ ಅಷ್ಟೊಂದು.
ಹೇಳಿ.
ಆ ತರ ಒಂದು ಇದಾಗ್ಬೇಕು, ಸ್ವಚ್ಛತೆ ಆಗ್ಬೇಕು ಒಂದು ಎಲ್ಲ.
ನನ್ನ ಹೆಸರು ರತ್ನ ಸಾಲಿ ಅಂತ. ನಾವು ಬಿಜಾಪುರದವರು. ಇಲ್ಲಿ ಬಂದು ಒಂದು ಏಳೆಂಟು ವರ್ಷ ಆಯ್ತು ಸರ್. ಏಳೆಂಟು ವರ್ಷದಿಂದ ನನ್ಗೆ ಈ Chandanasiri ಅನ್ನೋದು ಸೈಬರ್ ಗೊತ್ತಿರೋದು. ಮತ್ತೆ ತುಂಬಾ ಟ್ರಸ್ಟ್ ಇದೆ ಸರ್, ಅಂದ್ರೆ ತುಂಬಾ ನಂಬಿಕೆ. ಇವಾಗ ನಾವು ಒಂದ್ ಏನಾದ್ರು ಅಪ್ಲಿಕೇಶನ್, ನನ್ಗೆ ನಾನ್ ಫಸ್ಟ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಬನಶಂಕರಿಯಿಂದ ಬರ್ತಾ ಇದ್ದೆ. ಬನಶಂಕರಿಯಿಂದ ಬರೋಕೆ ನನಗ್ ಸ್ವಲ್ಪ ಅವ್ಯವಸ್ಥೆ ಆಗ್ತಿರೋದ್ರಿಂದ ನೀವು ವಾಟ್ಸ್ಆಪ್ ಚಾನೆಲ್ ಮಾಡಿರೋದು ನಮ್ಗೆ ತುಂಬಾ ಯೂಸ್ಫುಲ್ ಆಗಿದೆ ಸರ್.
ಅದ್ರ ಜೊತೆಗೆ ಈಗ ಒಂದು ನಿಮ್ ತರ ಫಿಮೇಲ್ ಕ್ಯಾಂಡಿಡೇಟ್ಸ್ ಇರ್ತಾರೆ, ಮೆಂಬರ್ಸ್ ಇರ್ತಾರೆ, ಅವ್ರು ಹೇಗೆ ಧೈರ್ಯವಾಗಿ ನಮ್ಮ ಗ್ರೂಪ್ ಅಲ್ಲಿ ಉಳಿಬಹುದು ಮತ್ತೆ ಯಾವ ತರ ಅವ್ರಿಗೆ ಇದರಿಂದ ಅಡ್ವಾಂಟೇಜ್ ಸಿಗುತ್ತೆ, ಸುರಕ್ಷತೆ ಸಿಗುತ್ತೆ, ಇದ್ರ ಬಗ್ಗೆ ಸ್ವಲ್ಪ ಹೇಳಿದ್ರೆ ಒಳ್ಳೇದು.
ಅಂದ್ರೆ ಇದರಲ್ಲಿ ಸೆಲೆಕ್ಟಿವ್ ಪೀಪಲ್ಸ್ ಇರ್ತಾರೆ. ಯಾರಿಗ್ ಇಂಟ್ರೆಸ್ಟ್ ಇರುತ್ತೋ ಅವರೆಲ್ಲ ಈ ಗ್ರೂಪ್ ಅಲ್ಲಿ ಇರ್ತಾರೆ. ಯಾರಿಗ್ ಒಳ್ಳೆ ಆಂಬಿಷನ್ ಇರುತ್ತೋ, ಅಂದ್ರೆ ನಾವ್ ಯಾವಾಗ ಮುಂದೆ ಹೋಗ್ಬೇಕು, ನನ್ಗೂ ಒಂದ್ ಗೌರ್ಮೆಂಟ್ ಜಾಬ್ ಆಗ್ಬೇಕು ನಾನು ಅನ್ನೋದು ಯಾರಿಗೆ ಒಂದು ಆಸೆ ಇರುತ್ತೋ ಅವರೆಲ್ಲ ಇದ್ರಲ್ಲಿ ಇರ್ತಾರೆ ಸರ್. ಇದಕ್ಕೆ ನಮ್ಗೆ ಕೈ ಜೋಡಿಸ್ತಾರೆ ಎಲ್ರುನು. ಒಂದು ಕಾಣಿಕೆ ರೂಪದಲ್ಲಿ ಕೊಟ್ರೆ ಅದು ನೆಕ್ಸ್ಟ್ ಬೇರೆ ಸ್ಟೂಡೆಂಟ್ಸ್ಗುನು ಅವ್ರ ಲೈಫ್ ಕಟ್ಕೊಳಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಅವರು ಬೇಕಂದ್ರೆ ಅದನ್ನ ಈಗ ಪ್ರಿಂಟ್ ಔಟ್ ಇಲ್ಲ ಜೆರಾಕ್ಸ್ ಇಲ್ಲ ಇಲ್ಲೇ ಒಂದು ಮಿನಿ ಲೈಬ್ರರಿ ತರ ಮಾಡ್ಕೊಂಡು ಅವ್ರು ಆರಾಮಾಗಿ ಇಲ್ಲಿ ಕುತ್ಕೊಂಡು ಓದ್ಕೊಂಡು ಹೋಗ್ಬೋದು ಸರ್. ಹೆಣ್ಮಕ್ಳಿಗೆನೆ ಆಕ್ಚುಲಿ ಸರ್ ಅದು ಹಂಡ್ರೆಡ್ ಪರ್ಸೆಂಟ್ ಅಂತ ಜಾಬ್ ಇದೆ ಅಲ್ವಾ, ಅದರಲ್ಲಿ ಏಟ್ ಟ್ವೆಂಟಿ ಏಟಿ ಈಗ ಟ್ವೆಂಟಿ ರೇಸ್ ಟು ಏಟಿ ಅಂತ ಮಾಡಿದ್ದಾರೆ. ಏಟಿ ಏಟಿ ಸೀಟ್ಗಳು ಫಿಮೇಲ್ಗೆ ಸರ್, ಅದರಲ್ಲಿ ಟ್ವೆಂಟಿ ಸೀಟು ಮೇಲ್ಗೆ. ಈಗ ಎಲ್ಲೋ ಕೆಲವೊಂದು ಈಗ ನಾವು ಓದ್ ಓದ್ತೀವಿ ಅಂತ ಎಲ್ರು ಮನ್ಸಲ್ಲಿ ಇರುತ್ತೆ. ಇವಾಗ ಎರಡ್ ಎಕ್ಸಾಮ್ ಬರೀತಾರೆ, ಮೂರನೇ ಎಕ್ಸಾಮ್ ಬರೆಯಲ್ಲ, ಹಂಗಾದ್ರೆ ಆಗಲ್ಲ ಸರ್. ನಮ್ದು ರೆಗ್ಯುಲರ್ ಆಗಿ ನಾವು ಓದ್ಬೇಕು, ಚೆನ್ನಾಗ್ ಓದಿದ್ರೆ ಆಗುತ್ತೆ ಸರ್. ಎಕ್ಸಾಮ್ ಅಂದ್ರೆ ಇವಾಗ ನಮ್ಮ ಕರ್ನಾಟಕದಲ್ಲಿ
ಏನಂದ್ರೆ ಹೊರಗಡೆ ಕೆಲಸ ಮಾಡೋಕ್ಕೂ ರೆಡಿ ಇರ್ಬೇಕು.
ಹಾ ಈಗ ನಾವ್ ಅಂದ್ರೆ ಸರ್ ಈಗ ಔಟ್ ಆಫ್ ನಮ್ ಈಗ ಔಟ್ ಆಫ್ ಸ್ಟೇಟ್ ಸರ್, ನಮ್ಮ ಇಂಡಿಯಾದಲ್ಲೇ ನಾವು ವರ್ಕ್ ಮಾಡೋದು. ಈಗ ಬೇರೆ ಸ್ಟೇಟ್ ಕೊಟ್ರು ನಾವು ಹೋಗುವಷ್ಟು ರೆಡಿ ಇರ್ಬೇಕು ಅಷ್ಟೇನೆ. ಬಟ್ ನಮ್ಗೆ ಇವಾಗ ಸೆಂಟ್ರಲ್ ಜಾಬ್ ಆಗಿದೆ ಅಂದ್ರೆ ಒನ್ ಲ್ಯಾಕ್ ಸ್ಯಾಲ್ರಿ ಇದೆ ಅಂದ್ರೆ ಯಾರು ಬಿಟ್ಕೊಡ್ತಾರೆ ಸರ್? ಅಲ್ಲಿಗೆ ನಮ್ ಫ್ಯಾಮಿಲಿ ಸೆಟಲ್ ಅಲ್ವಾ? ಅಂದ್ರೆ ಕೆಲವೊಂದಷ್ಟು ಜನ ಕಷ್ಟಗಳು ನೋಡಿ ಬೆಳೆದಿರ್ತಾರೆ, ಅಂತವ್ರು ಈಗ ಒಂದ್ ಲ್ಯಾಕ್ ಸ್ಯಾಲ್ರಿ ಬರುತ್ತೆ ಅಂದ್ರೆ ಯಾರು ಬಿಟ್ಕೊಡಲ್ಲ ಸರ್. ನಮ್ಮಲ್ಲಿ ನಾನು ಫುಲ್ ಸುಂಕದ ಕಟ್ಟೆ ಎಲ್ಲ ಸುತ್ತಾಡಿದೀನಿ. ನನ್ಗೆಲ್ಲೂ ಅಂದ್ರೆ ಅಂಜನಾ ನಗರದಿಂದ ಸುಂಕದ ಕಟ್ಟೆವರೆಗೂ ಓಡಾಡಿದೀವಿ ಸರ್. ಅವತ್ತು ಅಪ್ಲಿಕೇಶನ್ ಹಾಕೋದ್ ಆಗ್ಲಿಲ್ಲ. ಸೊ ಏನಂದ್ರೆ ಅದೊಂದು ಸೀಟು ಮಿಸ್ ಆಗೋಯ್ತು ಸರ್ ಅವತ್ತು. ಹಂಗಾಗಿ ಇವಾಗ ಅವರು ಚಾರ್ಜಸ್ ಏನೋ ಜಾಸ್ತಿನೇ ಹೇಳಿದ್ರು, two hundred three hundred rupees ಹೇಳಿದ್ರು ಸರ್ ಅವ್ರು ಚಾರ್ಜಸ್. ಬಟ್ ಏನಂದ್ರೆ ಚಾರ್ಜ್ ತಗೊಂಡ್ರು ಕೂಡ ಅಪ್ಲಿಕೇಶನ್ ಕಂಪ್ಲೀಟ್ ಮಾಡಕ್ ಆಗ್ಲಿಲ್ಲ. ಹೌದು, ಆಗ್ಲಿಲ್ಲ ಸರ್, ಆಗ್ಲಿಲ್ಲ.
ನಿಮ್ ಕೆಲಸ ಆಗ್ಲಿಲ್ಲ.
ನೆಕ್ಸ್ಟ್ ನಂಗೆ ಸೀಟ್ ಸಿಗ್ಲಿಲ್ಲ. ತಿರ್ಗಾ ಅದಾದ್ಮೇಲೆ ನೆಕ್ಸ್ಟ್ ಟೂ ತೌಸಂಡ್ ಸೆವೆಂಟೀನ್ ಅಲ್ಲೇ ಇನ್ನೊಂದ್ಸತಿ B C M hostel application ಕರೆದಾಗ ನಾನು Chandanasiriಗೆ ಬಂದು ಅಪ್ಲೈ ಮಾಡಿರೋದು. ಅದಾದ್ಮೇಲೆ ನನ್ಗೆ ಅದು ಸೀಟ್ ಸಿಕ್ಕಿರೋದು ಸಿಕ್ಕಿತ್ತು ಸರ್. ನಾನು ಅವಾಗ ಹಾಸ್ಟೆಲ್ ಜಾಯಿನ್ ಆದೆ. ಸೊ ಹೆಲ್ಪ್ ಆಗಿದೆ ಸರ್, ತುಂಬಾ ಹೆಲ್ಪ್ ಆಗಿದೆ. ಇದೊಂದು ಗೋಲ್ಡನ್ ಟೈಮ್ ಅಂತ ಹೇಳ್ಬೋದು. ಇವಾಗ ಗೋಲ್ಡನ್ ಟೈಮ್ ತರ ಆಗ್ಬಿಡುತ್ತೆ.
ಅದು ನಾವ್ ಯಾಕೆ ಇದನ್ನ ಪ್ಲಾನ್ ಮಾಡಿದ್ವಿ
ಹಾ ಹೌದು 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 ಸರ್.
ತುಂಬಾ ಜಾಬ್ಸ್ ಬರೋ ನ್ಯೂಸ್ ಬಂದಿದೆ.
ಇನ್ಮೇಲೆ ಇವಾಗ ಇದು ಕ- ಈಗ ನಮ್ ಸ್ಟೇಟ್ ಅಲ್ಲಿ ಇಷ್ಟು ದಿನ ಇದು ಮೀಸಲಾತಿ ಅಂತ ಇತ್ತಲ್ವಾ, ಇವಾಗ ಅದನ್ನೊಂದು ಫುಲ್ ಇದ್ ಮಾಡಿದ್ದಾರೆ, ಚೇಂಜಸ್ ಮಾಡಿದ್ದಾರೆ. ಅದನ್ನೇನೋ ಚೇಂಜ್ ಮಾಡಿದ್ಮೇಲೆ ಹಾ ಸ್ಟೇ ಇತ್ತು.
ಇದ್ರ ಬಗ್ಗೆ ಸ್ಟೇ ಇತ್ತು.
ಈಗ ಇಷ್ಟು ಇಷ್ಟು ದಿನ ಯಾವ ಪಿ ಎಸ್ ಐ ಆಗಿರ್ಬೋದು, ಬೇರೆ ಬೇರೆ ಜಾಬ್ಸ್, ಈಗ ಸಿವಿಲ್ ಪೊಲೀಸ್ ಕಾಲ್ ಆಗಿರೋದು last two thousand twenty two October sir, ಅದೇ ಲಾಸ್ಟ್ ಕಾಲ್ ಆಗಿರೋದು. ಇವಾಗ ಯಾವ್ದು ಕಾಲೇ ಆಗಿಲ್ಲ ತ್ರೀ ಇಯರ್ಸ್ ಇಂದ. ಸೊ ಇನ್ನು ಹೊಸ ಹೊಸ ಜಾಬ್ಸ್ ಎಲ್ಲ ಬರುತ್ತೆ.
ಅದ್ ಮಿಸ್ ಆಗ್ಬಾರ್ದು, ಇನ್ಮೇಲೆ ಸಿಸ್ಟಮ್ಯಾಟಿಕ್ ಆಗಿ ಇರ್ಲಿ ಅಂತ ನಾನು ಈ ತರ ಒಂದು ಮೆಂಬರ್ಶಿಪ್, ಒಂದು ಫೈಲ್ ಮೇಂಟೈನ್ ಮಾಡೋದು, ಕರೆಕ್ಟ್ ಆಗಿ ಆಕ್ಯುರೇಟ್ ಆಗಿ ಹಾಕೋದು ಅಪ್ಲಿಕೇಶನ್ಸ್, ತೊಂದರೆ ಆಗ್ಬಾರ್ದು. ನಾಳೆ ದಿವಸ ಯಾವ್ದೋ ಒಂದು ಡಾಕ್ಯುಮೆಂಟ್ ಸರಿಗಿಲ್ಲ ಅಂದ್ಬಿಟ್ಟು ರಿಜೆಕ್ಟ್ ಆಗು ಆಗೋ ಚಾನ್ಸಸ್ ಇರುತ್ತೆ. ಅದೆಲ್ಲ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ರೀತಿ ಒಂದು ಕಾನ್ಸೆಪ್ಟ್ ಈ ತರ ಮಾಡ್ಕೊಂಡಿದ್ದೆ. ಮತ್ತೆ ನರ್ಸಿಂಗ್ ರಿಲೇಟೆಡ್ ಮಾಹಿತಿಗಳನ್ನೆಲ್ಲ ನಮ್ಮ ಜೊತೆ ಹಂಚ್ಕೊಂಡಿದ್ಕೆ. ಇದಿಷ್ಟೇ ಅಲ್ಲ, ನೀವು ನಮ್ಗೆ ಕಾಯಂ ಆಗಿ ನಮ್ಗೆ ಇದೇ ರೀತಿ ಸಪೋರ್ಟ್ ಇರಬೇಕು, ಬೆನ್ನೆಲುಬಾಗಿ ಇರಬೇಕು ನಮ್ಮ ಸಂಸ್ಥೆಗೆ, Chandanasiri ಸಂಸ್ಥೆಗೆ. ನಮ್ಮ ಸಂಸ್ಥೆ ಬೆಳೆಯೋದಕ್ಕೆ, ಮುಂದಕ್ಕೆ ಬೆಳೆಯೋದಕ್ಕೆ ನೀವು ಕಾರಣಕರ್ತರಾಗಿರ್ತೀರಾ.
ಚೆನ್ನಾಗಿ ಬೆಳೆಯುತ್ತೆ,
ಮತ್ತೆ ನೀವು ನೀವು ಒಬ್ರು ಆಗಿದ್ದಾರೆ ಆಲ್ರೆಡಿ, ಅಡ್ಮಿನ್ ಸ್ಟೇಟಸ್ ಕೊಟ್ಟಿದ್ದೀವಿ ನಿಮಗೆ. ನಮ್ಮ ಗ್ರೂಪ್ ಫಿಲ್ಟರ್ ಆದ್ಮೇಲೆ ನಮ್ಮ ಮೆಂಬರ್ಸ್, ಜೆನ್ಯೂನ್ ಮೆಂಬರ್ಸ್ ಅಂತ ಮಾಡ್ತೀವಲ್ಲ ನಾವು, ಆ ಅಂದ್ರೆ ಈ ತಿಂಗಳು ಕೊನೆಗೆ, ನವೆಂಬರ್ ಕೊನೆಗೆ ತರ್ಟಿಯತ್ಗೆ, ಅದಾದ್ಮೇಲೆ ನಿಮ್ಗೂ ಅಡ್ಮಿನ್ ಸ್ಟೇಟಸ್ ಕೊಟ್ಟು ನೀವು ಮಾನಿಟರ್ ಮಾಡಂಗೆ ಗ್ರೂಪ್ ಅಲ್ಲಿ ಇನ್ನೂ ಸ್ವಲ್ಪ ಗ್ರೂಪ್ ಸುಸೂತ್ರವಾಗಿ, ನೀಟಾಗಿ, ಸ್ಟ್ರಾಂಗ್ ಆಗಿ ನಡ್ಕೊಂಡು ಹೋಗೋದಕ್ಕೆ ನಾನು ಆ ಇದ್ ಮಾಡ್ತೀನಿ, ಅವಕಾಶ ಅವಕಾಶ ಕೊಡ್ತೀನಿ ನಿಮ್ಗೆ.
ಸ್ಟ್ರಾಂಗ್ ಆಗುತ್ತೆ,
ನೀವು ಅದನ್ನ ನಿಭಾಯಿಸಬಲ್ರಿ ಅನ್ನೋ ಒಂದು ನಂಬಿಕೆ ನನಗಿದೆ. ನೀವು ಅದಕ್ಕೆ ನಾನು ಈ ಇಬ್ಬರನ್ನ ಆಯ್ಕೆ ಮಾಡ್ಕೊಂಡಿದ್ದೆ. ನನಗೆ ಗೊತ್ತಿರೋರಲ್ಲಿ ನೀವು ಹೀಗೆ ಇನ್ನೂ ಒಂದಷ್ಟು ಜನ ಪಿಲ್ಲರ್ಸ್ ನಮಗೆ ಸಿಕ್ಕಿದ್ರೆ ನಮ್ಮಲ್ಲೇ ಉದ್ಯೋಗಾವಕಾಶಗಳು ಉತ್ಪತ್ತಿ ಆಗತ್ತೆ.
ಆಗ್ತಾರೆ ಸರ್. ಆಕ್ಟಿವಿಟೀಸ್ ನ ಮಾನಿಟರ್ ಮಾಡಿ.
ನಾನು ಇದು ಮಾಡ್ತಾ ಇರೋದು ಇನ್ನೊಂದು ಡೈಮೆನ್ಷನ್ ಇದು, ಇನ್ನೊಂದು ಡೈಮೆನ್ಷನ್ ಇದು.
ಇನ್ನೊಂದು ಹೌದು ಸರ್,
ಇದೆಲ್ಲ ಇರೋದ್ರಿಂದ ನಾವು ಟ್ರೈನ್ ಮಾಡ್ತೀವಿ, ಕಂಪ್ಯೂಟರ್ ನಾವೇ ಹೇಳ್ಕೊಡ್ತೀವಿ, ಅದರ ಉಪಯೋಗ ಪಡ್ಕೋಬಹುದು. ಸೊ ನನ್ ಸ್ಟೈಲ್ ಅಲ್ಲಿ ನಾನು ಹೇಗೆ ಮಾಡ್ತೀನೋ ಅದೇ ತರ ಅವರು ಕಲ್ತ್ಕೊಂಡ್ರೆ ಅವ್ರಿಗೊಂದು ಜಾಬ್ ಆಪರ್ಚುನಿಟಿ ಇಲ್ಲೇ ಸಿಗುತ್ತೆ. ಇಲ್ಲಿ ಅಂತ ಅಲ್ಲ, ಬೇರೆ ಎಲ್ಲಾದ್ರೂ ಎಲ್ಲೇ ಹೋದ್ರೂ ಸರ್ವೈವ್ ಆಗ್ತಾರೆ.
ಬೇರೆ ಎಲ್ಲೇ ಹೋದ್ರು ಸರ್ವೈವ್
ಸೊ ಅದೆಲ್ಲ ಇದೆ ಇದರಲ್ಲಿ. ಸೊ
ನಮಗ್ ಸಹಾಯ ಆಗ್ತಿದೆ ಸರ್. ಯಾಕಂದ್ರೆ ಇವಾಗ ನಾವು ದುಡ್ಡು ಕೊಟ್ರೆ ಅಪ್ಲಿಕೇಶನ್ ಹಾಕ್ತಾರೆ ಅನ್ನೋದು ಸುಮಾರು ಜನ ಸಿಗ್ತಾರೆ. ಬಟ್ ಅಪ್ಲಿಕೇಶನ್ ಕರೆಕ್ಟ್ ವೇ ಅಲ್ಲಿ ಹಾಕಿ ಅದು ಒಂದು ಲಾಸ್ಟ್ ಫೈನಲ್ ಸ್ಟೇಜ್ ಹೋಗಿ ತಲುಪಿ ನಮ್ಗೆ ಅಡ್ಮಿಟ್ ಕಾರ್ಡ್ ಬರೋವರೆಗೂ ಒಂದು ಟೆನ್ಷನ್ ಇರುತ್ತೆ ಸರ್. ಸುಮಾರು ಇವಾಗ ನಾವು ಅಪ್ಲಿಕೇಶನ್ ಪ್ರೊಸೀಜರ್ ಅಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ ಸುಮಾರು ಜನ, ಅವ್ರಿಗೆ ಅಡ್ಮಿಟ್ ಕಾರ್ಡೇ ರಿಸೀವ್ ಆಗಿರಲ್ಲ. ಏನಂದ್ರೆ ಅಲ್ಲಿ ಎಲ್ಲೋ ಒಂದು ಯಾವ್ದೋ ಸ್ಟೇಜ್ ಅಲ್ಲಿ ಒಂದೇನೋ ಪ್ರಾಬ್ಲಮ್ ಆಗಿರುತ್ತೆ, ಅಡ್ಮಿಟ್ ಕಾರ್ಡ್ ಬಂದಿರಲ್ಲ. ಸೊ ಹಂಗಾಗಿ ಅವರು ಮಧ್ಯದಲ್ಲಿ ಡಿಸ್ಕ್ವಾಲಿಫೈ ಆಗೋಗ್ಬಿಡ್ತಾರೆ ಸರ್. ಫೈನಲ್ ಎಕ್ಸಾಮ್ಗೆ ಹೋಗಲ್ಲ ಅವರು. ಎಕ್ಸಾಮ್ ಆಗಿ ಫೇಲ್ ಆಗೋದು ಸೆಕೆಂಡರಿ, ಬಟ್ ಇವ್ರ ಮಧ್ಯದಲ್ಲಿ ಅದರಿಂದ ಡಿಸ್ಕ್ವಾಲಿಫೈ ಆಗಿ ಹೋಗ್ಬಿಡ್ತಾರೆ ಸರ್. ಆ ತರ ಸಿಚುವೇಶನ್ಸ್ ಆಗುತ್ತೆ. ಸೊ ನೀವು ಇವಾಗ ಚೆನ್ನಾಗಿ ಅಪ್ಲೈ ಮಾಡೋದ್ರಿಂದ ಸಹಾಯ ಆಗುತ್ತೆ ಸರ್. ಪಾಸ್ವರ್ಡ್ ಮತ್ತೆ ಪಡ್ಕೊಂಡೆ ಸರ್. ಅದರ ಹೆಲ್ಪ್ ಲೈನ್ ನಂಬರ್ಸ್ ಅಂತಾನು ಕೊಡ್ತೀರಾ, ಅದ್ ನಮ್ಗೆ ಸಹಾಯ ಆಗುತ್ತೆ ಸರ್, ತುಂಬಾ ಸಹಾಯ ಆಗಿದೆ.
ನಾವು ಅದನ್ನು ಕೊಡ್ತೀವಿ.
ಸೊ ಚೆನ್ನಾಗಿದೆ ಸರ್, ಬೆಳೀಲಿ ಸರ್, ಇನ್ನೂ ಚೆನ್ನಾಗಿ ಬೆಳೀಲಿ ಅನ್ನೋದು ಆಸೆ ಸರ್ ಅಷ್ಟೇ. Thank you sir.
Rupees ಏನ್ ಚಾರ್ಜ್ ಇದೆಯೋ ಆ ಮೆಂಬರ್ಶಿಪ್ ಯಾವ ತರ ಕ್ರಿಯೇಟ್ ಮಾಡ್ತೀವಿ, ಏನೇನ್ ಮಾಡ್ತೀವಿ, ಯಾರೇ ಬಂದ್ರು ಈ ತರ ಕೂರ್ಸ್ಕೋತೀವಿ, ಡಾಕ್ಯುಮೆಂಟ್ ತರ ಕೇಳ್ತೀವಿ. ಒಂದ್ಸಲ ಎಲ್ಲಾ ಡಾಕ್ಯುಮೆಂಟ್ಸ್ ಅವ್ರದ್ದು ಗೊತ್ತಾಗತ್ತೆ. ಇವಾಗ ಟೆಂತ್ ಮಾರ್ಕ್ಸ್ ಕಾರ್ಡ್ ಇಂದ ಹಿಡಿದು ಅವ್ರ P U C, degree, Aadhaar card, computer certificate, reservation certificates, caste, ಗ್ರಾಮೀಣ, ಕನ್ನಡ ಏನೇನಿದೆಯೋ ಪ್ರತಿಯೊಂದು ತರಬೇಕು. ನಾನು ಇಲ್ಲಿ ಹೇಳ್ ಮಾಡ್ಕೊಂಡು ಹೋದಾಗ ಗೊತ್ತಾಗತ್ತೆ ನಿಮ್ಗೆ. ಹೆಸರು, ಮೊದಲನೇದಾಗಿ ಹೆಸರು ಬೇಕು, ಎಲ್ಲ ಬೇಕು, ಮಾರ್ಕ್ಸ್ ಕಾರ್ಡು ಬೇಕು. ಒಂದ್ಸಲ ಇದ್ ಮಾಡಿ ಇಟ್ಕೊಂಡ್ಬಿಟ್ರೆ ಏನು ಸಮಸ್ಯೆ ಇರಲ್ಲ, ಪರ್ಮನೆಂಟ್ ಆಗಿ ಯೂಸ್ ಆಗುತ್ತೆ. ಡೇಟ್ಗೆ ಒಂದ್ಸಲ ಮಾಡ್ಬೇಕು, ಸ್ಕ್ಯಾನ್ ಮಾಡಿ ಇಟ್ಕೊಂಡ್ಬಿಡ್ಬೇಕು.
ಎಲ್ಲ ಸ್ಕ್ಯಾನ್ ಮಾಡಿ ಸಿಸ್ಟಮ್ ಅಲ್ಲಿ ಇಟ್ಕೊಳ್ಳೋದು.
ಸಿಸ್ಟಮ್ ಅಲ್ಲಿ ಅವ್ರ ಮೇಲ್ಗೆ, ಅವ್ರದ್ದು ವಾಟ್ಸಪ್ಗೆ ಎಲ್ಲ ಕಳಿಸ್ಬಿಡೋದು. ತರದೇ ಬೇಡ, ಏನೇನು ಏನು ತರದ್ ಬೇಡ, ಎಂಟ್ರಿನೂ ಮಾಡ್ಕೊಂಡಿರ್ತೀವಿ.
ಏನ್ ಅದಕ್ಕೂ ಅಂತಾನೆ ಅನುಕೂಲ ಆಗ್ತದೆ.
ಅದಷ್ಟೇ ಅಲ್ಲ, ನಿಮ್ ಜಾಬ್ಗೆ, ಪ್ರೈವೇಟ್ ಜಾಬ್ಗೆ ಕೇಳ್ತಾರಲ್ಲ ಅವರನ್ನು ಮೇಲ್ ಮಾಡಿ ಅಂತ, ಅವಾಗ್ಲೂ ಯೂಸ್ ಆಗುತ್ತೆ.
ಹೌದು.
ನೋಡಿ, ನಾವು ಬೇಡ ಅಂತಂದ್ರು ನಮ್ಮ ಮೆಂಬರು ವಿಡಿಯೋ ಮಾಡೋದಕ್ಕೆ ಇಷ್ಟ ಅನುಕೂಲ ಮಾಡ್ಕೊಟ್ರು, ಅವ್ರ ಮಾಹಿತಿಗಳೆಲ್ಲ ಹಂಚ್ಕೊಂಡ್ರು. ಆ ಇಷ್ಟೊತ್ತು ಇದ್ರು, ಹತ್ತುವರೆ ಆಗ್ತಾ ಇದೆ ಇದ್ರು, ಆದ್ರೂ ನಾನು ಪೇ ಮಾಡ್ತೀನಿ ಅಂತ ಪೇ ಮಾಡ್ತಾ ಇದ್ದಾರೆ. ಆ, ಇದು ನಮ್ ಕಾಣಿಕೆ ಕೊಟ್- ಕೊಟ್ಟಂಗೆ ನಮ್ಮ ಇದಕ್ಕೆ. ತೋರ್ಸು. ನೋಡಿ, ಮುನ್ನೂರು ರೂಪಾಯಿ ಬದಲು ನಾನೂರು ರೂಪಾಯಿ ಮಾಡಿದ್ದಾರೆ. ನಾನ್ ಬೇಡ ಅಂತಂದ್ರು ಮಾಡಿದ್ದಾರೆ. ತುಂಬಾ ಧನ್ಯವಾದಗಳು. ಆ?
ಹಾಗಾಗಿ ನಾವು ಕಡೆ ಪಕ್ಷ ಈ ರೀತಿ ಪೇಯ್ಡ್ ಮೆಂಬರ್ಶಿಪ್ ಅಡಿಯಲ್ಲಿ ಎಲ್ಲಾ ಅಭ್ಯರ್ಥಿಗಳ ಮಾಹಿತಿಗಳನ್ನು ಕಲೆ ಹಾಕಿ ದಾಖಲೆಗಳನ್ನು ಸಮರ್ಪಕವಾಗಿ ಸ್ಕ್ಯಾನ್ ಮಾಡಿಟ್ಟುಕೊಂಡರೆ ಅಪ್ಲಿಕೇಶನ್ ಹಾಕುವುದು ತಕ್ಕ ಮಟ್ಟಿಗೆ ಸುಲಭವಾಗಬಹುದು ಹಾಗೂ ಹೆಚ್ಚು ಹೆಚ್ಚು ಅಭ್ಯರ್ಥಿಗಳಿಗೆ ಕೊನೆಯ ದಿನಾಂಕ ಬರುವುದರೊಳಗೆ ಅಪ್ಲೈ ಮಾಡಿಕೊಡಬಹುದು. ಹಾಗಾಗಿ ಸಾಕಷ್ಟು ಜನರು ಇದರ ಲಾಭವನ್ನು ಪಡೆಯಬಹುದು ಮತ್ತು ಸರ್ಕಾರಿ ಉದ್ಯೋಗ ಪಡೆಯುವುದರ ಬಗ್ಗೆ ನಂಬಿಕೆ ಗಳಿಸಬಹುದು. ಅಲ್ಲದೆ ತಮ್ಮ ಒತ್ತಡದ ಬಿಡುವಿಲ್ಲದ ಸಮಯದಲ್ಲೂ ನಾವು ಅವರ ಪರವಾಗಿ ಅಪ್ಲಿಕೇಶನ್ ಹಾಕಿಕೊಡಬಹುದು. ಹಾಗಾಗಿ ನಮ್ಮ ಈ ಮಹತ್ತರ ಪ್ರಯತ್ನಕ್ಕೆ ನೀವೆಲ್ಲರೂ ಕೈ ಜೋಡಿಸುತ್ತೀರಿ ಎಂದು ನಂಬುತ್ತೇವೆ ಮತ್ತು ನಮ್ಮ ಸಂಸ್ಥೆ ಇನ್ನಷ್ಟು ಬೆಳೆಯುವಂತೆ ಸಹಕಾರ ನೀಡುತ್ತೀರಿ ಎಂದು ಭಾವಿಸುತ್ತೇವೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡಿಗರೆಲ್ಲರಿಗೂ ಎಲ್ಲಾ ಕ್ಷೇತ್ರದಲ್ಲೂ ಉದ್ಯೋಗ ಸಿಗುವಂತೆ, ಎಲ್ಲೂ ಅನ್ಯಾಯವಾಗದಂತೆ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ ಎಂದು ನಾವು ಭಾವಿಸುತ್ತೇವೆ. ಜೊತೆಗೆ ಕನ್ನಡಿಗರೂ ಸಹ ಎಚ್ಚೆತ್ತುಕೊಳ್ಳಬೇಕು. ತಮ್ಮ ಸುತ್ತಲೂ ಇರುವ ಸವಲತ್ತುಗಳನ್ನು ಸಮರ್ಪಕ ರೀತಿಯಲ್ಲಿ ಬಳಸಿಕೊಳ್ಳಬೇಕು. ಈ ಸರಣಿಯ ಎಲ್ಲಾ ವಿಡಿಯೋಗಳನ್ನು ಕುತೂಹಲದಿಂದ ನಿರೀಕ್ಷಿಸಿ ನೋಡಿ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ನಾವು ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು.